ಎಸ್ ಎಸ್ ಕೆ ಯುವಕರ ಸಂಘ ರಿಜಿಸ್ಟರ್ ಹುಬ್ಬಳ್ಳಿ ಧಾರವಾಡ ವತಿಯಿಂದ ಹನುಮ ಜಯಂತಿ ಉತ್ಸವದ ಪ್ರಯುಕ್ತ ಭವ್ಯ ಮೆರವಣಿಗೆ ಏರ್ಪಡಿಸಲಾಗಿತ್ತು. ಎಸ್ ಎಸ್ ಕೆ ಯುವಕರ ಸಂಘದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಬುರುಗುರೆ ಇವರ ನೇತೃತ್ವದಲ್ಲಿ ಈ ಭವ್ಯ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು. ಮೆರವಣಿಗೆ ಸಂಚಾಲಕರಾಗಿ ವಿನಾಯಕ್ ಬಡ್ಡಿ ಅವರಿಗೆ ಆಯ್ಕೆ ಮಾಡಲಾಗಿತ್ತು. ಹಾಗೂ ಸಹ ಸಂಚಾಲಕರಾಗಿ ರಮೇಶ್ ಖೋಡೆ ಹಾಗೂ ರಾಘವೇಂದ್ರ ಕಠಾರಿವರಿಗೆ ಆಯ್ಕೆ ಮಾಡಲಾಗಿತ್ತು. ಉತ್ಸವ ಮೂರ್ತಿಯ ಗಾಡಿಯ ಅಲಂಕಾರದ ಜವಾಬ್ದಾರಿಯನ್ನು ಆನಂದ್ ಬುದ್ಧಿಯವರು ವಹಿಸಿಕೊಂಡಿದ್ರು. ಹಾಗೆಯೇ ಅಡುಗೆ ವ್ಯವಸ್ಥೆಯನ್ನು ಶಂಕರ್ ಎಸ್ ಸಿದ್ದಲಿಂಗ ಇವರ ಜವಾಬ್ದಾರಿಯಾಗಿತ್ತು. ಈ ಮೆರವಣಿಗೆಯು ದಾಜಿಬಾನ ಪೇಟ್ ಶ್ರೀ ತುಳಜಾಭವಾನಿ ವೃತ್ತದಿಂದ ಪ್ರಾರಂಭಗೊಂಡು ವಿಕ್ಟೋರಿಯಾ ರಸ್ತೆ, ಪದ್ಮಮಾಲ್, ಕೊಪಿಕರ ರೋಡ್, ಮಾರಾಟದಲ್ಲಿ ಕ್ರಾಸ್, ಹೊಸ ಮ್ಯಾದರದಲ್ಲಿ ಮಹಾವೀರ್ ಓಣಿ, ಕಮೂರಿಪೇಟೆ ಮುಖಾಂತರ ಶ್ರೀ ಹನುಮಾನ್ ದೇವಸ್ಥಾನ, ನಂತರ ಶ್ರೀರಾಮ ಮಂದಿರಕ್ಕೆ ಬಂದು ಮುಕ್ತಾಯಗೊಂಡಿತು. ಮೆರವಣಿಗೆಯಲ್ಲಿ ಸಮಾಜದ ಧರ್ಮದರ್ಶಿಗಳಾದ ಶ್ರೀ ಸತೀಶ್ ಮೆಹರ್ವಾಡೆ, ಎಬಿಎಸ್ಎಸ್ಕೆ ರಾಜ್ಯಾಧ್ಯಕ್ಷರಾದ ಶ್ರೀ ಶಶಿಕುಮಾರ್ ಮೆಹರ್ವಾಡೆ, ಶಾಸಕರಾದಂತಹ ಮಹೇಶ್ ತೆಂಗಿನಕಾಯಿ ಇವರು ಈ ಮೆರವಣಿಗೆ ಉದ್ಘಾಟನೆಯನ್ನು ಮಾಡಿದರು. ಹಾಗೂ ಶ್ರೀಮತಿ ಮೀರಾ ಅಕ್ಕ ಮೆಹರ್ವಾಡೆ, ವಿಠ್ಠಲ್ ಅಲ್ವಾ, ನಾಗೇಶ್ ಕಲ್ಬುರ್ಗಿ, ನಾರಾಯಣ ಜರತಾರ್ಘರ, ರಾಜು ಜರತಾರ್ಘರ, ಮಾಜಿ ಶಾಸಕರಾದ ಅಶೋಕ್ ಕಾಟ್ವೆ, ದೇವದಾಸ್ ಹಬೀಬ್, ಸಮಾಜ ಸೇವಕರು ವಿಎಕೆ ಫೌಂಡೇಶನ್ ಸಂಸ್ಥಾಪಕರಾದ ವೆಂಕಟೇಶ್ ಕಾಟ್ವೆ ಹಾಗೂ ಇನ್ನೂ ಹಲವಾರು ಸಮಾಜದ ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು, ಮಹಿಳಾ ಮಂಡಳದವರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಎಸ್ ಎಸ್ ಕೆ ಸಮಾಜದ ಪ್ರಕಾಶ್ ಗುರುಪುರ ಅವರು ಮತ್ತು ಎಲ್ಲ ಯುವ ಮಿತ್ರರನ್ನ ಜೊತೆಗೂಡಿಸಿ ಕಳೆದ ಐದು ವರ್ಷದಿಂದ ಬಹಳ ವಿಜೃಂಭಣೆಯಿಂದ ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೆ ತುಮಕೂರು ತಂಡದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಹನುಮನ ಶಕ್ತಿ ಅಗಾಧವಾಗಿರ್ತಕ್ಕಂಥ ಶಕ್ತಿ. ಯಾವುದೇ ವಿಷಯದ ಶಕ್ತಿ ಇದ್ರೆ, ಅದು ಹನುಮ ಇದ್ರೆ ಎಲ್ಲಾನು ವಿಜಯ ಕೊಡ್ತಾನಂತ ನಮ್ಮೆಲ್ಲರಿಗೆ ಕಲ್ಪನೆ ಇದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಯುವಕರಿಗೆ ಇಡೀ ರಾಜ್ಯದ ಹನುಮ ಜಯಂತಿ ಶುಭಾಶಯಗಳನ್ನು ತಿಳಿಸಿ, ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಕ್ಕಂಥ ನಮ್ಮೆಲ್ಲ ಮಿತ್ರರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳು.
ಇವತ್ತು ನಮ್ಮ ಎಸ್ ಎಸ್ ಕೆ ಯುವಕರ ಸಂಘದಿಂದ ಪ್ರತಿ ವರ್ಷ ಈ ವರ್ಷ ಕೂಡ ಸತತ ಎಂಟು ವರ್ಷಗಳಿಂದ ಎಂಟು ವರ್ಷಗಳಿಂದ ನಾವು ಹನುಮ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಸಮಸ್ತ ಬಾ- ಸಮಾಜ ಬಾಂಧವರು, ಹಿರಿಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲರಿಗೂ ಸ್ವಾಗತ ಹಾಗೂ ಅಭಿನಂದನೆಗಳು. ಒಳ್ಳೆಯ ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಸುಮಾರು ಏಳು ಎಂಟು ಸಾವಿರ ಯುವಕರು ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಇದು ಎಸ್ ಎಸ್ ಕೆ ಯುವಕರ ಸಂಘದಿಂದ ಆಯೋಜನೆ ಮಾಡಲಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಹನುಮ ಜಯಂತಿಯ ಶುಭಾಶಯಗಳು.
<laughs>